ಗಂಗಾವತಿ ನಗರದಲ್ಲಿ ರಸ್ತೆಯ ಡಿವೈಡರ್ ಸರಿಪಡಿಸುವಂತೆ ಮ್ಯಾಗಳಮನಿ ಒತ್ತಾಯ. ಗಂಗಾವತಿ: ಅವೈಜ್ಞಾನಿಕ ಡಿವೈಡರ್ ಸರಿಪಡಿಸುವಂತೆ ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಬಸವರಾಜ್ ಮ್ಯಾಗಳಮನಿ ಕೆಆರ್ಡಿಎಲ್ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಗಂಗಾವತಿ ನಗರದಲ್ಲಿ ರಸ್ತೆ ಅಗಲೀಕರಣ ಕಾರ್ಯವು ಕೆಆರ್ಡಿಎಲ್ ಇಲಾಖೆಯಿಂದ ಕನಕದಾಸ ಸರ್ಕಲ್ನಿಂದ ನೀಲಕಂಠೇಶ್ವರ ಸರ್ಕಲ್ವರೆಗೂ ನಡೆಯುತ್ತಿದೆ. ಗಂಗಾವತಿ ನಗರದಲ್ಲಿ ನಡೆಯುತ್ತಿರುವ ರಸ್ತೆಯ ಅಗಲೀಕರಣವು ಎಲ್ಲಿಯೂ ಅಗಲದ ಅಳತೆ ನಿಯಮದಂತೆ ನಡೆಯುತ್ತಿಲ್ಲ. ಇಂತಹ ಜನಸಂದಣಿ ಇರುವ ನಗರದಲ್ಲಿ ಪ್ರಭಾವಿಗಳ ಒತ್ತಡದಲ್ಲಿ ಅಳತೆ ಪ್ರಕಾರ ಕಾಮಗಾರಿಯಾಗುತ್ತಿಲ್ಲ. ಅಂತಹದ್ದರಲ್ಲೂ ಡಿವೈಡರ್ 2 ಫೀಟ್ ಅಗಲ ಮಾಡುತ್ತಿರುವುದರಿಂದ ಸಂಚಾರಕ್ಕೆ ತುಂಬಾ ತೊಂದರೆಯಾಗುತ್ತದೆ. ಈ ಕಿರಿದಾದ ರಸ್ತೆಗೆ 1 ಫೀಟ್ ಡಿವೈಡರ್ ಮಾಡಿದರೆ ಸಾಕಾಗುತ್ತದೆ. ಆದ್ದರಿಂದ ಅದನ್ನು ತೆಗೆದು 1 ಫೀಟ್ ನಿರ್ಮಿಸಬೇಕು ಮತ್ತು ಸಂಚಾರಕ್ಕೆ ತೊಂದರೆಯಾಗದಂತೆ ರಾತ್ರಿ ಸಮಯದಲ್ಲಿ ಕಾಮಗಾರಿ ಕೈಗೆತ್ತಿಕೊಳ್ಳಲು ಕ್ರಮ ವಹಿಸಬೇಕು. ಕಾಮಗಾರಿ ನಿಧಾನಗತಿಯಲ್ಲಿ ನಡೆಯುತ್ತಿದೆ. ಬೇಗನೆ ನಿಗದಿತ ಅವಧಿಯಲ್ಲಿ ಮುಗಿಸಬೇಕು ಹಾಗೂ ತಗ್ಗು ಗುಂಡಿಗಳಿಂದ ಕೂಡಿದೆ. ಕೆಲಸ ನಡೆಯುವ ಸ್ಥಳದಲ್ಲಿ ಕೆಂಪು ಬಟ್ಟಿ ಅಥವಾ ಬ್ಯಾರಿಕೇಡ್ ಬಳಸುವುದರಿಂದ ವಾಹನ ಸವಾರರಿಗೆ ಸೂಚನೆ ನೀಡಿದಂತಾಗುವುದರಿಂದ ಅಪಘಾತ ತಡೆಯಲು ಅನುಕೂಲವಾಗುತ್ತದೆ. ಕಾಮಗಾರಿ ಗುಣಮಟ್ಟದಿಂದ ಕೂಡಿರಬೇಕು. ಈ ನಮ್ಮ ಮನವಿಗೆ ಸ್ಪಂದಿಸದೇ ಹೋದಲ್ಲಿ ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ಮ್ಯಾಗಳಮನಿ ಎಚ್ಚರಿಸಿದ್ದಾರೆ.